ನಾವು ಮನೆ ಕಟ್ಟಬೇಕಾದ್ರೆ ಪ್ಲ್ಯಾನ್ ಮಾಡಿಸ್ತೀವಿ. ಅಲ್ಲಿ ಜಾಗ, ದಿಕ್ಕು, ಗೋಡೆ, ಬಾಗಿಲು ಹೀಗೆ ಎಲ್ಲದ್ರ ಬಗ್ಗೆನೂ ಗಮನ ಕೊಡ್ತೀವಿ. ಆದರೆ ವಾಸ್ತು ಪ್ರಕಾರ ಮನೆಯಲ್ಲಿ ನೆಮ್ಮದಿ, ಸಂತೋಷ, ಸಂಪತ್ತು ನೆಲೆಸಬೇಕು ಅಂತಂದರೆ ಏನು ಮಾಡಬೇಕು? ಅಲ್ಲಿ ಸರಿಯಾದ ಆಯ ಇರಲೇಬೇಕು. ಹಾಗಾದರೆ ಈ ಆಯ ಅಂದರೆ ಏನು? ಇದನ್ನು ಹೇಗೆ ಲೆಕ್ಕ ಹಾಕಬೇಕು? ಅದರಲ್ಲಿ ಶುಭ ಆಯಗಳು ಯಾವುವು, ಅಶುಭ ಆಯಗಳು ಯಾವುವು? ಅದ್ರ ಜೊತೆಗೆ ಇದನ್ನು ಯಾರು ಚೆನ್ನಾಗಿ ತಿಳ್ಕೋಬೇಕು? ಇದನ್ನೆಲ್ಲ ನೋಡೋಣ ಬನ್ನಿ. ನಾನು ಈಗಾಗಲೇ ಆಯದ ವಿಚಾರವಾಗಿ ಒಂದು ವಿಡಿಯೋ ಮಾಡಿದ್ದೆ, ಅದಕ್ಕೆ ಒಳ್ಳೆಯ ರೆಸ್ಪಾನ್ಸ್ ಕೂಡ ಬಂದಿತ್ತು. ಜೊತೆಗೆ ಆಯದ ವಿಚಾರದಲ್ಲಿ ಇನ್ನೂ ಇನ್ಡೆಪ್ತ್ ಡೀಟೇಲ್ಸ್ ಬೇಕು ಅಂತ ನನ್ನನ್ನು ಕೇಳಿದರು. ಹಾಗಾಗಿ ನಾನು ಇವತ್ತು ಆಯದ ವಿಚಾರದಲ್ಲಿ ಇನ್ನೂ ಹೆಚ್ಚು ಮಾಹಿತಿಗಳನ್ನ ನಿಮಗೆ ತಿಳಿಸೋಣ ಅಂತ ಬಂದಿದ್ದೀನಿ. ಇದು ಆಯದ ಮುಂದುವರೆದ ಭಾಗ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಚಾರವನ್ನು ನಿಮ್ಮ ಮುಂದೆ ಸರಳ ವಿವರಣೆಯೊಂದಿಗೆ ತೊಗೊಂಡ್ಬರ್ತಾ ಇದ್ದೀನಿ. ಈ video ನೋಡಿ, ಇಷ್ಟ ಆದರೆ Like ಮಾಡಿ, share ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ನಾನು ನಿಮಗೊಂದು ಪುಟ್ಟ ಪ್ರಶ್ನೆ ಕೇಳ್ತೀನಿ. ಎಷ್ಟು ಜನಕ್ಕೆ ಆಯದ ಬಗ್ಗೆ ಒಲವಿದೆ? ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮಗೆ ಅದ್ರ ಬಗ್ಗೆ ಇಷ್ಟ ಇದ್ದರೆ ಎಸ್ ಅಂತ ತಿಳಿಸಿ, ಇಷ್ಟ ಇಲ್ಲ ಅಂದರೆ ನೋ ಅಂತ ತಿಳಿಸ್ಕೊಡಿ. ನಾನು ಮುಂದಿನ video ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನನಗೂ ಒಂದು ನಾಲೆಜ್ ಬರುತ್ತೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ವನಾಚೇತನ್, ಸಿವಿಲ್ ಇಂಜಿನಿಯರ್. ನಮ್ಮ Kamala Arcs ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ಆಯ ಅಂದ್ರೇನು ನೋಡೋಣ. ಆಯ ಎಂದರೆ ಮನೆಯ ಹೊರಭಾಗದ ಗೋಡೆಗಳಿರುತ್ತಲ್ಲ, ಆ ಗೋಡೆಯ ಒಳಾಂಗಣದ ಉದ್ದ ಮತ್ತು ಅಗಲದ ಅಳತೆಯನ್ನು ನಿರ್ಧರಿಸಲಾಗುವಂಥ ಒಂದು ಸಂಖ್ಯಾಮಾನ ಅಂತ ಹೇಳ್ತೀವಿ. ಇದನ್ನು ಮನೆ ಆಯ ಅಂತ ಕೂಡ ಹೇಳ್ತಾರೆ. ನಾವು ಮನೆ ಕಟ್ಟಬೇಕಾದ್ರೆ ಅಥವಾ ಕಟ್ಟಡದ ಸುತ್ತಳತೆ ಅಂತ ಏನಿರುತ್ತಲ್ಲ, ಅದನ್ನು ಆಯದ ಲೆಕ್ಕಾಚಾರಕ್ಕೆ ಹೊಂದಿಕೆ ಆಗಬೇಕು. ಆಯ ತಪ್ಪಿದರೆ ಮನೆಯಲ್ಲಿ ವಾಸ ಮಾಡುವಂಥವ್ರಿಗೆ ಕಷ್ಟ, ನಷ್ಟ, ಸಾಲ ಮತ್ತು ಆರೋಗ್ಯದ ಸಮಸ್ಯೆಗಳು ಬರ್ತವೆ ಅಂತ ನಮಗೆ ವಾಸ್ತು ಹೇಳುತ್ತೆ. ಈ ಆಯದ ಲೆಕ್ಕಾಚಾರ ಹೇಗೆ ಮಾಡಬೇಕು? ಈ ಆಯದ ಲೆಕ್ಕ ಮಾಡೋದು ತುಂಬ ಸರಳವಾದ ಸೂತ್ರ ಇದೆ, ಆದರೆ ಅದನ್ನು ಅರ್ಥ ಮಾಡ್ಕೋಬೇಕಷ್ಟೆ. ಮನೆ ಆಯದ ಉದ್ದ ಅಗಲ ಅದನ್ನು ಗುಣಿಸಿ ಬಂದಿರುವಂತಹ ಸಂಖ್ಯೆ ಇರುತ್ತಲ್ಲ, ಆ ಸಂಖ್ಯೆನ ಒಂಬತ್ತರಿಂದ ಗುಣಿಸಿದಾಗ ನಮಗೆ ಮತ್ತೆ ಅದನ್ನು ಎಂಟರಿಂದ ಭಾಗಿಸಿದಾಗ ಬರುವಂತಹ ಶೇಷ ಸಂಖ್ಯೆಯೇ ಆಯದ ಸಂಖ್ಯೆ ಅಂತ ನಾವು ಹೇಳ್ತೀವಿ. ಇದನ್ನು ವಾಸ್ತು ಪ್ರಕಾರ ಸಂಪೂರ್ಣವಾಗಿ ಶುಭ ಫಲವನ್ನು ಪಡಿಬೇಕು ಅಂತಂದರೆ, ಅಂದರೆ ಒಳ್ಳೆಯದಾಗಬೇಕು ಅಂತಂದರೆ, ನಾವು ಈ ಲೆಕ್ಕಾಚಾರವನ್ನು ಮನೆ ಮಾಲೀಕರ ಹೆಸರಿರುತ್ತಲ್ಲ, ಆ ಹೆಸರು ಮತ್ತು ಜನ್ಮ ನಕ್ಷತ್ರದ ಆಧಾರದ ಮೇಲೆ ಆಯವನ್ನು ಹೊಂದಿಸ್ಕೊಡ್ತಾರೆ. ಕೆಲವೊಮ್ಮೆ ಆ ಜಾಗಕ್ಕೆ ಅನೇಕ ಮಾಲೀಕರಿತ್ತು ಅಂತಂದರೆ ಕಾಮನಾಗಿ ಎಲ್ರಿಗೂ ಹೊಂದುವಂಥ ಆಯವನ್ನು ಸೆಟ್ ಮಾಡಿಕೊಡ್ತಾರೆ. ಸದ್ಯ ನಾವು ಯಾವ ಆಯಕ್ಕೆ ಯಾವ ಶೇಷ ಸಂಖ್ಯೆ ಬರುತ್ತೆ ಅನ್ನೋದನ್ನು ಮತ್ತು ಅದರ ಫಲಗಳೇನು ಅನ್ನೋದನ್ನು ಮೊದಲು ತಿಳಿಯೋಣ.
ನಿಮಗೆ ಈಗ ಆಲ್ರೆಡಿ ಗೊತ್ತಿದೆ, ಮನೆಗೆ ಒಟ್ಟು ಎಂಟು ಆಯದ ಪ್ರಕಾರಗಳಿದೆ. ಅದು ಆಲ್ರೆಡಿ ಕಳೆದ ವಿಡಿಯೋಗಳಲ್ಲಿ ಕೂಡ ಹೇಳಿದ್ದೀನಿ. ಅವುಗಳು ಯಾವುವು ಅಂತಂದರೆ ಧ್ವಜಾಯ, ಧೂಮ್ರಾಯ, ಸಿಂಹಾಯ, ಸ್ವಾನಾಯ, ವೃಷಭಾಯ, ಖರಾಯ, ಗಜಾಯ, ಕಾಕಾಯ ಅಂತೇಳಿ. ಅದರಲ್ಲಿ ನಾವು ಆಯಗಳ ಹೆಸರು, ಶೇಷ ಸಂಖ್ಯೆ, ಫಲಗಳು ಯಾವುವು ಅಂತ ಮೊದಲು ತಿಳಿಯುವಂಥ ಪ್ರಯತ್ನ ಮಾಡೋಣ. ಆದರೆ ಇದು ಬರೀ ಮಾಹಿತಿ ಅಷ್ಟೇ. ನೀವು ಆಯಾದ ಸಂಪೂರ್ಣ ಲೆಕ್ಕಾಚಾರ ನೀವೇ ಪ್ರಯತ್ನಿಸೋಕೆ ಹೋಗಬೇಡಿ. ಉತ್ತಮವಾದ ವಾಸ್ತು ಪಂಡಿತರು ಅಥವಾ ತಜ್ಞರ ಬಳಿ ಹೋಗಿ ಅದರದ್ದು ಮೆಜರ್ಮೆಂಟ್ ಪಡೆದರೆ ಮಾತ್ರ ಒಳ್ಳೆಯದು. ಯಾಕೆಂದರೆ ನಾನು ನಿಮಗೆ ಮಾಹಿತಿ ಕೊಡಬಲ್ಲೆ, ಅದನ್ನು ನೀವೇ ಮಾಡಿ ಅಂತ ನಾನು ಹೇಳೋದಕ್ಕೆ ಹೋಗಲ್ಲ. ಅದಕ್ಕೆ ಅಂತ ತಜ್ಞರಿರ್ತಾರೆ, ಅವರನ್ನು ಸಲಹೆ ಪಡ್ಕೊಳ್ಳಿ. ನಾವು ಈ ಆಯಗಳನ್ನು ಎರಡು ಥರ ವಿಂಗಡಿಸ್ತೀವಿ. ಒಂದು ಶುಭ ಆಯ, ಇನ್ನೊಂದು ಅಶುಭ ಆಯ ಅಂತ ವಿಂಗಡಿಸ್ತೀವಿ. ಶುಭ ಆಯಗಳ ಪಟ್ಟಿ ಧ್ವಜಾಯ, ಇದರ ಶೇಷ ಒಂದು ಬರುತ್ತೆ. ಇದು ಅತಿ ಶ್ರೇಷ್ಠ ಆಯ. ಧ್ವಜಾಯ ಮನೆಯಲ್ಲಿ ಸಕಲ ಸಂಪತ್ತು, ಸುಖ, ಸೌಭಾಗ್ಯ, ರಾಜ್ಯಪೂಜ್ಯತೆ ಮತ್ತು ಶತ್ರುನಾಶವನ್ನು ಮಾಡುತ್ತೆ. ಈ ಆಯಕ್ಕೆ ಮೇನ್ ಡೋರ್ ಅಂತ ಬರುತ್ತಲ್ಲ, ಅದು ಪೂರ್ವ ದಿಕ್ಕಲ್ಲಿ ಬರಂದು ಬರುತ್ತೆ. ಅದು ತುಂಬ ಶುಭ ಕೂಡ. ಇದರಲ್ಲಿ ಆಯಾ ಮೆಜರ್ಮೆಂಟ್ಗಳಲ್ಲಿ ಕೆಲವೊಂದು ಉದಾಹರಣೆ ನಿಮಗೆ ಕೊಡ್ತೀನಿ. ಸಾಮಾನ್ಯ ಅಳತೆಗಳು, ಇದು ಜನರಲ್ ಆಗಿ ಹೇಳ್ತಾ ಇರುವಂಥದ್ದು. ಇಪ್ಪತ್ತ್ಮೂರಕ್ಕೆ ಮೂವತ್ತೊಂದು, ಇಪ್ಪತ್ತೇಳಕ್ಕೆ ಮೂವತ್ತೈದು, ಇಪ್ಪತ್ತ್ಮೂರಕ್ಕೆ ಮೂವತ್ತೈದು, ಈ ಉದಾಹರಣೆಗಳು ನಿಮಗೆ ಸಿಗುತ್ತೆ. ಅದೇ ರೀತಿ ಸಿಂಹಾಯ ಅಂತ ಬಂದಾಗ ಶೇಷ ಮೂರು ಬರುತ್ತೆ. ಇದು ಕೂಡ ತುಂಬ ಉತ್ತಮವಾದ ಆಯ. ಈ ಸಿಂಹಾಯ ಮನೆ ಕಟ್ಟೋರಿಗೆ ಐಷಾರಾಮಿ ಜೀವನ, ಯಶಸ್ಸು ಮತ್ತು ಧೈರ್ಯವನ್ನು ಕೊಡುತ್ತೆ. ಈ ಆಯಕ್ಕೆ ದಕ್ಷಿಣದ ಬಾಗಿಲು ತುಂಬ ಸೂಕ್ತವಾಗಿದೆ. ಇದಕ್ಕೆ ಕೆಲವೊಂದು ಉದಾಹರಣೆ ಇರುವಂತಹ ಮೆಜರ್ಮೆಂಟ್ಗಳು ಯಾವುದು ಅಂತಂದರೆ ಅದು ಸಾಮಾನ್ಯ ಅಳತೆಗಳು. ಇಪ್ಪತ್ತೈದಕ್ಕೆ ಮೂವತ್ತೈದು, ಮೂವತ್ತ್ಮೂರಕ್ಕೆ ಮೂವತ್ತೈದು ಇರುತ್ತೆ. ನೆಕ್ಸ್ಟ್ ಬರೋದು ಗಜಾಯ ಅಂತ ಹೇಳ್ತೀವಿ. ಇದರ ಶೇಷ ಏಳು ಬರುತ್ತೆ. ಇದು ಶುಭ ಮತ್ತು ಸಾಧಾರಣ ಆಯ. ಗಜಾಯ ಯಾವಾಗಲೂ ಅಷ್ಟೇ ಉದ್ಯೋಗದಲ್ಲಿ ಯಶಸ್ಸು, ಲಾಭ, ಆನೆ ಬಲದಂಥ ಶಕ್ತಿ ನೀಡುತ್ತೆ. ಇದು ಉತ್ತರದ ಬಾಗಿಲಿಗೆ ತುಂಬ ಒಳ್ಳೆಯದು. ಇದರಲ್ಲೂ ಕೂಡ ಕೆಲವೊಂದು ಉದಾಹರಣೆ ಆಯಗಳಿದೆ. ಯಾವುದು ಅಂದರೆ ಇಪ್ಪತ್ತೇಳಕ್ಕೆ ಇಪ್ಪತ್ತೊಂಬತ್ತು, ಇಪ್ಪತ್ತೊಂದಕ್ಕೆ ಮೂವತ್ತೈದು, ಇಪ್ಪತ್ತೊಂಬತ್ತಕ್ಕೆ ಮೂವತ್ತೈದು. ಇವು ಸಾಮಾನ್ಯವಾಗಿ ಬರುವಂಥದ್ದು ಮೆಜರ್ಮೆಂಟ್ಗಳು. ನೆಕ್ಸ್ಟ್ ಬರುವಂಥದ್ದು ವೃಷಭಾಯ ಅಂತ ಹೇಳ್ತೀವಿ. ಇದರ ಶೇಷ ಐದು ಬರುತ್ತೆ. ಇದು ಕೂಡ ಶುಭಾಯ. ವೃಷಭಾಯ ಯೂಸ್ ಮಾಡಿದ್ರೆ ಮನೆಯಲ್ಲಿ ಸಂಪತ್ತು ವೃದ್ಧಿ ಆಗುತ್ತೆ, ಧನಲಾಭ ಮತ್ತು ಸಮೃದ್ಧಿಯನ್ನು ತೊಗೊಂಬರುತ್ತೆ. ಇದು ವೆಸ್ಟ್ ಫೇಸಿಂಗ್ ಡೋರ್ಸ್, ಅದೇ ಪಶ್ಚಿಮದ ಬಾಗಿಲುಗಳಿಗೆ ತುಂಬ ಉತ್ತಮವಾಗಿರುತ್ತೆ. ಈ ವೃಷಭಾಯಕ್ಕೆ ಕೆಲವೊಂದು ಸಾಮಾನ್ಯ ಅಳತೆಗಳ ಉದಾಹರಣೆ ಯಾವುದ್ಯಾವುದು ಅಂದರೆ ಇಪ್ಪತ್ತೊಂದಕ್ಕೆ ಮೂವತ್ತ್ಮೂರು, ಮೂವತ್ತೊಂದಕ್ಕೆ ಮೂವತ್ತೈದು, ಮೂವತ್ತೈದಕ್ಕೆ ಮೂವತ್ತೊಂಬತ್ತು. ನಾನು ಈಗ ಹೇಳಿರುವಂತಹ ಮೆಷರ್ಮೆಂಟ್ಗಳು ಸಾಧಾರಣವಾಗಿ ಕಾಮನ್ನಾಗಿ ಎಲ್ಲರೂ ಬಳಸುವಂಥ ಮೆಷರ್ಮೆಂಟು. ಬಟ್ ನಿಮ್ಮ ಮನೆಗೆ ಅಳತೆ ಹಾಕಿಸ್ಬೇಕು ಅಂತಂದರೆ ತಜ್ಞರ ಸಲಹೆ ಮುಖೇನನೇ ಹಾಕಿಸ್ಬೇಕು. ನಾಲ್ಕು ಅಶುಭ ಆಯಗಳು ಅದರ ವಿವರಣೆ ಕೇಳ್ಕೊಂಡಂತಿದೆ. ಮೊದಲನೇದಾಗಿ ಧೂಮ್ರಾಯ, ಇದರ ಶೇಷ ಎರಡು ಬರುತ್ತೆ.
ಇದು ಅಶುಭ ಆಯ. ಈ ಆಯದಲ್ಲಿ ಮನೆ ಕಟ್ಟಿದ್ರೆ ದುಃಖ, ಶೋಕ, ರೋಗಪೀಡೆ ಮತ್ತು ಮಾನಸಿಕ ನೆಮ್ಮದಿಗೆ ಭಂಗ ತರಬಹುದು ಅಂತ ಹೇಳ್ತಾರೆ. ಇದು ಆಗ್ನೇಯ ದಿಕ್ಕಿನ ಬಾಗಿಲಿಗೆ ಸಂಬಂಧಪಟ್ಟಿರುತ್ತೆ. ಮುಂದೆ ಬರುವಂಥದ್ದು ಶ್ವಾನಾಯ. ಇದರ ಶೇಷ ನಾಲ್ಕು ಬರುತ್ತೆ. ಇದು ಕೂಡ ಅಶುಭಾಯನೇ. ಈ ಆಯ ಕೂಡ ಮಹಾಪಾಪ, ಸಾಲಬಾಧೆ, ಕಷ್ಟ, ಅಪಮಾನ ಇವೆಲ್ಲ ಬರುತ್ತೆ ಅಂತ ವಾಸ್ತುವಿನಲ್ಲಿ ಹೇಳುತ್ತೆ. ಇದು ನೈಋತ್ಯ ದಿಕ್ಕಿನ ಬಾಗಿಲಿಗೆ ಸಂಬಂಧಪಟ್ಟಿರುವಂಥದ್ದು. ನಂತರ ಕರಾಯ, ಇದರ ಶೇಷ ಆರು ಬರುತ್ತೆ. ಈ ಆಯದಿಂದ ನಿರಂತರ ಸಮಸ್ಯೆ, ಕಳ್ಳತನದ ಭಯ ಮತ್ತು ಆಸ್ತಿ ನಷ್ಟ ಆಗ್ಬೋದು. ಇದು ವಾಯುವ್ಯ ದಿಕ್ಕಿನ ಬಾಗಿಲಿಗೆ ಸಂಬಂಧಪಟ್ಟಿರುವಂಥದ್ದು. ಮುಂದೆ ಬರುವಂಥದ್ದು ಕಾಕಾಯ ಅಂತೇಳಿ. ಇದರ ಶೇಷ ಎಂಟು ಬರುತ್ತೆ. ಇದು ಕೂಡ ಅಶುಭಾಯನೇ. ಕಾಕಾಯದಿಂದ ಮೃತ್ಯು ಭಯ, ಅನಾರೋಗ್ಯ ಮತ್ತು ಅನಿರೀಕ್ಷಿತ ತೊಂದರೆಗಳು ಬರಬಹುದು. ಆದರೆ ಈ ಈಶಾನ್ಯ ದಿಕ್ಕಿನ ಬಾಗಿಲಿಗೆ ಇದು ಸಂಬಂಧಪಟ್ಟಿರುತ್ತೆ. ನಾನು ಈ ಅಶುಭಾಯಗಳಿಗೆ ಉದಾಹರಣೆಗಳನ್ನ ನೀಡಿಲ್ಲ. ಯಾಕೆ ನೀಡಿಲ್ಲ ಅಂತಂದರೆ ಕಾರಣ, ಯಾರೂ ಈ ಆಯಗಳ ಬಗ್ಗೆ ಗಮನ ಹರಿಸಲ್ಲ. ಅವರು ಈ ಆಯಗಳ ಬಳಿ ಸುಳಿಯೋದೇ ಇಲ್ಲ. ಈ ಆಯದ ವಿಚಾರವಾಗಿ ಇನ್ನೂ ಕೆಲವು ಹಳೆಯ ಕಾಲದ ಅನುಭವಗಳು ಮತ್ತು ಸಲಹೆಗಳಿವೆ. ಅವುಗಳೇನೆಂದರೆ, ಊರಲ್ಲಿ ಹಳೆ ಮನೆ ಇದ್ದಾಗ ಧ್ವಜಾಯ ಇದ್ದರೆ ಅದು ಸೌಭಾಗ್ಯ ಹೆಚ್ಚು ಬೆಳೆಯುತ್ತೆ ಅಂತ ಹೇಳ್ತಾರೆ. ಕೆಲವು ಕುಟುಂಬಗಳು ಸ್ವಾನಾಯದ ಮನೆಗಳಲ್ಲಿ ವಾಸ ಮಾಡಿದ್ದು ಆರೋಗ್ಯ ಸಮಸ್ಯೆ ಎದುರಾಗಿರೋದು ಕಂಡುಬರುತ್ತೆ. ಈ ಆಯದಲ್ಲಿ ನಿರೋಧಕ ಯಾರು ನೋಡಬೇಕು ಅಂದರೆ ಆಯದ ಲೆಕ್ಕಾಚಾರವನ್ನು ಯಾರು ನೋಡಬೇಕು ಎಂಬ ಅರ್ಥ ಇದೆ. ಈ ಮನೆ ಅಥವಾ ವಸತಿ ಕಟ್ಟಡ ಅಂತ ಏನು ಹೇಳ್ತೀವಿ, ಅದನ್ನು ಕಟ್ಟುವಂಥವರು ಹೊಸ ಮನೆ ಕಟ್ಟೋದಕ್ಕೆ ನಿವೇಶನ ಆಯ್ಕೆ ಮಾಡಬೇಕಾದ್ರೆ ಅಥವಾ ಪ್ಲ್ಯಾನ್ ಮಾಡೋಕ್ಕಿಂತ ಮುಂಚೆ ಆಯವನ್ನು ನೋಡಬೇಕಾಗುತ್ತೆ. ಈ ಡೆವಲಪ್ಮೆಂಟ್ ಆಗಿರುವಂತಹ ಫ್ಲ್ಯಾಟ್ಗಳು ಮತ್ತು ಹಳೆ ಮನೆ ಹೇಗಿದೆ ಅಂತ ತಿಳಿಬೇಕು ಅಂತಂದರೆ, ಹೊಸ ಜಾಗವನ್ನು ಪರೀಕ್ಷೆ ಮಾಡಬೇಕು ಅಂತಂದರೆ ಈ ಆಯನ ನೋಡಬೇಕಾಗುತ್ತೆ. ಈ ವಾಸ್ತು ಅಭ್ಯಾಸಗಾರರು ಇರ್ತಾರಲ್ಲ ಮತ್ತು ಕಟ್ಟಡ ಇಂಜಿನಿಯರ್ಗಳು ಇರ್ತಾರಲ್ಲ, ಅವರು ಗ್ರಾಹಕರಿಗೆ ಹಿತಕರವಾದ ಒಂದು ಸೂಚನೆ ನೀಡಬೇಕು ಅಂತಂದರೆ ಆಯದ ಬಗ್ಗೆ ತಿಳ್ಕೊಂಡಿರ್ಬೇಕಾಗುತ್ತೆ. ಯಾವುದೇ ಕುಟುಂಬಗಳು ಅಥವಾ ಸೈಟ್ ನೋಡ್ತಾ ಇರೋರು ಜಾಗ ಅಥವಾ ಮನೆ ಆಯದ ಬಗ್ಗೆ ತಿಳಿದು ಅತ್ತಿಂದಿತ್ತ ವಹಿವಾಟು ಅಂದರೆ ಸೇಲ್ ಮಾ ತೊಗೊಳ್ಳೋದು, ಸೇಲ್ ಮಾಡೋದು, ಆ ಥರ ಮಾಡ್ತಾ ಇರುವಂಥವ್ರು ಕೂಡ ಆಯದ ಬಗ್ಗೆ ಒಂದ್ಸರಿ ಚೆಕ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗಿರುತ್ತೆ. ಕೊನೆಯಲ್ಲಿ ಒಂದು ಸಣ್ಣ ಕೈಬಿಡಿ ನಿಮಗೆ. ಈ ಆಯದ ಲೆಕ್ಕಾಚಾರ ಇರುತ್ತಲ್ಲ, ಅದು ವಾಸ್ತುಶಾಸ್ತ್ರದ ಒಂದು ಭಾಗ. ಕಟ್ಟಡದ ಪರ್ಫೆಕ್ಟ್ ಮೆಜರ್ಮೆಂಟ್ಸ್ಗಳನ್ನು ನಿರ್ಧರಿಸುವಂಥ ಮೊದಲು ನೀವು ಅರ್ಹ ವಾಸ್ತು ತಜ್ಞರ ಬಳಿ ಹೋಗಿ ಸಲಹೆ ಪಡೆಯೋದು ತುಂಬ ಉತ್ತಮ. ಇದು ನಿಮ್ಮ ಮನೆಯ ಆಯುಷ್ಯ, ಸಂಪತ್ತು ಮತ್ತು ನೆಮ್ಮದಿ ಮೇಲೆ ನೇರ ಪರಿಣಾಮ ಬೀರುತ್ತೆ. ಶುಭ ಆಯದಲ್ಲಿ ಮನೆ ಕಟ್ಟಿದ್ರೆ ತುಂಬ ಉತ್ತಮ. ಈ ಮಾಹಿತಿ ನಿಮಗೆ ಸಹಾಯಕವಾಗಿದೆ ಅಂತ ಅನಿಸಿದ್ರೆ Like ಮಾಡಿ, share ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಈ ಆಯ್ದ ವಿಚಾರ ನಿಮಗೆ ಇಷ್ಟ ಆಗಿದೆ, ಒಂದು ಸಮಗ್ರ ಮಾಹಿತಿ ಸಿಕ್ಕಿದೆ ಅಂತ ನಾನು ಅಂದ್ಕೊಳ್ತೀನಿ. ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂತಿದ್ದರೆ ದಯವಿಟ್ಟು ಕಮೆಂಟ್ಸ್ ಮಾಡಿ. ಜೊತೆಗೆ ನಿಮಗೇನಾದರೂ ಯಾರಾದರೂ ವಾಸ್ತು ತಜ್ಞರು ಬೇಕು ಅಂತ ಅನಿಸಿದ್ರೆ ಆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ನನಗೆ ತಿಳಿದಿರುವಂತಹ ಉತ್ತಮವಾದ ವ್ಯಕ್ತಿನ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಅವ್ರ ಬಳಿ ನೀವು ಏನೇನು ಸಲಹೆ ಬೇಕು ಅಂತಿದ್ರೆ ತಗೋಬೋದು. ಜೊತೆಗೆ ಮುಂದಿನ ವಿಡಿಯೋದಲ್ಲಿ ನಾನು ಇನ್ನೂ ಒಳ್ಳೆಯ ಮಾಹಿತಿಯೊಂದಿಗೆ ನಿಮ್ಮ ಬಳಿ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.